ಇತ್ತೀಚಿನ ದಿನಗಳಲ್ಲಿ ಸಂಪೂರ್ಣವಾಗಿ ಬತ್ತಿ ಹೋಗುತ್ತಿದೆ ಭೀಮಾ ನದಿ. ಭೀಮಾ ತೀರದಲ್ಲಿ ಅಕ್ರಮ ಮರಳುಗಾರಿಕೆ. ಅಕ್ರಮ ಮರಳುಗಾರಿಕೆಯ ಕರಾಳ ಸತ್ಯ ಬಯಲಿಗೆಳೆದ ಭೀಮಾ ತೀರದ ಕುವರರು.
ಮಾನ್ಯ ದೊಡ್ಡ ಲೀಡರ್ ಆಗಿರ್ತಕ್ಕಂಥ ಶಿವಕುಮಾರ್ ನಾಟಿಕರ್ ಸಾಹೇಬರು, ದಯವಿಟ್ಟು ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲು ತಮ್ಮ ಕುಟುಂಬದಲ್ಲಿ ಜಾಸ್ತಿ ಅವ್ಯವಹಾರ ಇದೆ, ಜಾಸ್ತಿ ಮರಳು ಮಾಫಿಯಾ ಇದೆ, ಅದನ್ನು ತಡೆಗಟ್ಟತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಕುಟುಂಬಸ್ಥರಿಗೆ ಮೊದಲು ಬುದ್ಧಿ ಹೇಳ್ರಿ. ಅದಾದ ನಂತರ ಇಡೀ ಊರು ಮಂದಿದೆಲ್ಲ ಏಳೂರಂತೆ ಸಾರ್ವ.
ಮರಳುಗಾರಿಕೆಯ ರೂವಾರಿಗಳೇ ನಾಟಿಕಾರ್ ಕುಟುಂಬಸ್ಥರು ಎಂದ ಇಸ್ಪೂರ್. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅಕ್ರಮ ಮರಳು ಮಾಫಿಯಾ ಅಡ್ಡೆಗಳ ಮೇಲೆ ದಾಳಿ ಮಾಡಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ತಮ್ಮ ಬುಡದಲ್ಲೇ ಕತ್ತಲಿಟ್ಕೊಂಡು ಬೇರೆಯವರಿಗೆ ಬೆಳಕು ತೋರಿಸಲು ಹೋರಾಟ ಮಾಡ್ತಿರುವ ಶಿವಕುಮಾರ್ ನಾಟಿಕಾರ್.
ಅಲ್ಲಿ ರೊಕ್ಕ ತಂದು ಹಿಡಿದ್ರಿ, ಇಲ್ಲಿ ರೊಕ್ಕ ತಂದು ಹಿಡಿದ್ರಿ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿಸಿ ಹೊಡೆದವರೇ ಅವರೇ. ಇವತ್ತು ಅವರೇ ಬಂದು ಸಾಚೆ ಅನ್ನೋ ಲೆವೆಲ್ಗೆ ಇವತ್ತು ಬಂದು ಆ, ನಾನು ಮರಳು ಮಾಫಿಯಾ.
ರಾಜಕೀಯ ಮೇಳೆ ಬೇಯಿಸಿಕೊಳ್ಳಲು ಪೊಲೀಸರ ಮೇಲೆ ಗೂಬೆ ಕೂರಿಸಲು ಹೊರಟ್ರ ನಾಟಿಕಾರ್.